ಮೇ ತಿಂಗಳು 2025ರ ಎಲ್ಲಾ ರಾಶಿಗಳ ಸಂಕ್ಷಿಪ್ತ ರಾಶಿಭವಿಷ್ಯ ಹಾಗೂ ಪರಿಹಾರ ನೀಡಲಾಗಿದೆ. 1. ಮೇಷ ಮೇಷರಾಶಿ ಭವಿಷ್ಯ: ವ್ಯವಹಾರದಲ್ಲಿ ಲಾಭ, ಆರ್ಥಿಕ ಸ್ಥಿತಿ ಉತ್ತಮ, ಕುಟುಂಬದಲ್ಲಿ ಸಂತೋಷ. ಪರಿಹಾರ: ದುರ್ಗಾದೇವಿಗೆ ನಿತ್ಯ ಪೂಜೆ ಮಾಡಿ, ಕೆಂಪು ಬಟ್ಟೆ ದಾನ ಮಾಡಿ. 2. ವೃಷಭ ವೃಷಭ ರಾಶಿ ಭವಿಷ್ಯ: ದೈಹಿಕ ತೊಂದರೆ, ಖರ್ಚು ಹೆಚ್ಚು, ಮನೋಭಂಗ, ಶಾಂತಿಯ ಅವಶ್ಯಕತೆ. ಪರಿಹಾರ: ಶ್ರೀ ಸಾಯಿಬಾಬಾ ಸ್ಮರಣೆ ಮಾಡಿ, ಶುಕ್ರವಾರದಂದು ಹಾಲು ದಾನ ಮಾಡಿ. 3. ಮಿಥುನ ಮಿಥುನ ರಾಶಿ ಭವಿಷ್ಯ: ಉದ್ಯೋಗದಲ್ಲಿ ಪ್ರಗತಿ, ಹೊಸ ಅವಕಾಶಗಳು, ಪ್ರಯಾಣ ಸಾಧ್ಯ. ಪರಿಹಾರ: ಶ್ರೀವಿಷ್ಣು ಸಹಸ್ರನಾಮ ಪಠಣ ಮಾಡಿ, ಪಚ್ಚೆ ಹಣ್ಣು ದಾನ ಮಾಡಿ. 4. ಕರ್ಕಾಟಕ ಕಟಕ ರಾಶಿ ಭವಿಷ್ಯ: ಮನಸ್ಸಿನಲ್ಲಿ ಗೊಂದಲ, ಕುಟುಂಬದ ವ್ಯತ್ಯಾಸ, ಹಣದ ತೊಂದರೆ. ಪರಿಹಾರ: ಚಂದ್ರಗೃಹದ ಶಾಂತಿ ಹೇತು ಓಂ ಚಂ ಚಂದ್ರಾಯ ನಮಃ 108 ಬಾರಿ ಜಪ ಮಾಡಿ. 5. ಸಿಂಹ ಸಿಂಹ ರಾಶಿ ಭವಿಷ್ಯ: ಉದ್ಯೋಗದಲ್ಲಿ ಒತ್ತಡ, ಸಂಬಂಧಗಳಲ್ಲಿ ತಪ್ಪು ತಿಳಿವಳಿಕೆ, ಧೈರ್ಯ ಅಗತ್ಯ. ಪರಿಹಾರ: ಸೂರ್ಯನ ಅರ್ಘ್ಯ ನೀಡಿ, ಗೋಧಿ ಅಥವಾ ಕೆಂಪು ಹಣ್ಣು ದಾನ ಮಾಡಿ. 6. ಕನ್ಯಾ ಕನ್ಯಾ ರಾಶಿ ಭವಿಷ್ಯ: ಶಿಕ್ಷಣ, ಕರಿಯರ್ನಲ್ಲಿ ಯಶಸ್ಸು, ವ್ಯಾಪಾರದಲ್ಲಿ ಲಾಭ. ಪರಿಹಾರ: ದುರ್ಗಾ ಸಪ್ತಶತಿಯ ಪಠಣ ಮಾಡಿ, ಬುಧವಾರ ಹಸಿರು ಬಟ್ಟೆ ದಾನ ಮಾಡಿ. 7. ತುಲಾ ತುಲಾ ರಾಶಿ ಭವಿಷ್ಯ: ಹಣಕಾಸು ಲಾಭ, ಕೌಟುಂಬಿಕ ಸಂತೋಷ, ಪೋಷಕರ ಸಹಾಯ. ಪರಿಹಾರ: ಶುಕ್ರವಾರ ಶ್ರೀಲಕ್ಷ್ಮಿಗೆ ನೈವೇದ್ಯ ಅರ್ಪಿಸಿ, ವೃಷಭಾನುವೃತ್ತಿ ಪಠಣ ಮಾಡಿ. 8. ವೃಶ್ಚಿಕ ವೃಶ್ಚಿಕ ರಾಶಿ ಭವಿಷ್ಯ: ಕೆಲಸದಲ್ಲಿ ಯಶಸ್ಸು, ವ್ಯಾಪಾರದಲ್ಲಿ ನಷ್ಟದ ಸಾಧ್ಯತೆ, ಎಚ್ಚರಿಕೆ ಅಗತ್ಯ. ಪರಿಹಾರ: ಹನುಮಾನ್ ಚಾಲೀಸಾ ಪಠಣ ಮಾಡಿ, ದೀಪಾರಾಧನೆ ಮಾಡಿ. 9. ಧನುಸ್ಸು ಧನುರಾಶಿ ಭವಿಷ್ಯ: ಗುರುವಿನ ಆಶೀರ್ವಾದ, ಹೆಣ್ಮಕ್ಕಳಿಂದ ಸಮಸ್ಯೆ, ಹೊಸ ಯೋಜನೆ. ಪರಿಹಾರ: ಗುರುವಾರ ಹಳದಿ ವಸ್ತ್ರ ಧರಿಸಿ, ಗುರುವಿಗೆ ಭಕ್ತಿ ಮಾಡಿ. 10. ಮಕರ ಮಕರ ರಾಶಿ ಭವಿಷ್ಯ: ಹಣಕಾಸಿನಲ್ಲಿ ಏರುಪೇರು, ಉದ್ಯೋಗದಲ್ಲಿ ಒತ್ತಡ, ಆರೋಗ್ಯದ ಹಿನ್ನಡೆ. ಪರಿಹಾರ: ಶನಿಶ್ಚರನಿಗೆ ಎಣ್ಣೆ ದೀಪ ಬೆಳಗಿಸಿ, ಕಪ್ಪು ತಿಲ ದಾನ ಮಾಡಿ. 11. ಕುಂಭ ಕುಂಭ ರಾಶಿ ಭವಿಷ್ಯ: ಗುರುಗಳಿಂದ ಸಹಾಯ, ವೈವಾಹಿಕ ಜಟಿಲತೆ, ಧ್ಯಾನ ಅಗತ್ಯ. ಪರಿಹಾರ: ನೀಲಾಂಜನೇಯ ಸ್ತುತಿ ಮಾಡಿ, ನಿಲ್ಲದ ನೀರಿನಲ್ಲಿ ನಾಣ್ಯ ಹರಿಸಿ. 12. ಮೀನ ಮೀನರಾಶಿ ಭವಿಷ್ಯ: ಧನಲಾಭ, ಆತ್ಮವಿಶ್ವಾಸ, ಮಕ್ಕಳಿಂದ ಸಂತೋಷ. ಪರಿಹಾರ: ಗುರುವಾರ ದೇವಾಲಯ ಭೇಟಿ ನೀಡಿ, ಹಳದಿ ಹೂವಿನ ಅರ್ಪಣೆ ಮಾಡಿ. ಈ ರಾಶಿಫಲವು ಸಾಮಾನ್ಯವಾಗಿದೆ. ನಿಖರವಾದ ಭವಿಷ್ಯ ತಿಳಿಯಲು ನಿಮ್ಮ ವೈಯಕ್ತಿಕ ಜನ್ಮಕುಂಡಲಿಯ ವಿಶ್ಲೇಷಣೆ ಅಗತ್ಯ.